ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮಧ್ಯಪ್ರದೇಶದಲ್ಲೂ ಉದ್ಘಾಟನೆಯಾಯಿತು ಬುಲ್ಡೋಸರ್. ಈಗಾಗಲೇ ಉತ್ತರ ಪ್ರದೇಶದಲ್ಲಿ ಹಾಗೂ ಅಸ್ಸಾಂದಲ್ಲಿ ನಡೆದಂಥ ಇತ್ತೀಚಿನ ಎಲ್ಲ ಬೆಳವಣಿಗೆಗಳನ್ನು ತಮಗೆ ಹೇಳ್ತಾ ಇದ್ದೀವಿ. ಈಗ ಹೊಸದಾಗಿ ಸೇರ್ಪಡೆಯಾಗಿರುವಂಥ ಮತ್ತೊಬ್ಬ ಫೈರ್ ಬ್ರ್ಯಾಂಡ್ ಮುಖ್ಯಮಂತ್ರಿ MohanYadav, ಮಧ್ಯಪ್ರದೇಶದ ಹೊಸ ಮುಖ್ಯಮಂತ್ರಿ, ನೂತನ ಮುಖ್ಯಮಂತ್ರಿ. ಇವರು ಅಧಿಕಾರ ತೆಗೆದುಕೊಂಡ ತಕ್ಷಣ ನಾವು ಒಂದು ವಿಡಿಯೋ ಮಾಡಿದ್ವಿ, ನಮ್ಮ ಇನ್ನೊಂದು ಚಾನಲ್ನಲ್ಲಿ ಹಾಕಿದ್ವಿ. ದಯವಿಟ್ಟು ಅದನ್ನು ವೀಕ್ಷಿಸಿ ಮತ್ತು ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದರಲ್ಲಿ ಹೇಳಿದ್ದೆ ನಾನು, ಮತ್ತೊಬ್ಬ ಫೈರ್ ಬ್ರ್ಯಾಂಡ್ನ ಸೇರ್ಪಡೆ ಆಯಿತು ಭಾರತೀಯ ಜನತಾ ಪಕ್ಷದಲ್ಲಿ ಅಂತ MohanYadav ಎನ್ನುವಂಥ ಮುಖ್ಯಮಂತ್ರಿ ಕುರಿತು ಡಿಟೇಲ್ ಆದಂಥ ಒಂದು ವರದಿಯನ್ನು ಕೊಟ್ಟಿದ್ವಿ. ಅದರಲ್ಲಿ ಹೇಳಲಾಗಿತ್ತು, ಈತ ಒಬ್ಬ ಸಮರವೀರ, ಕತ್ತಿ ಝಳಪಿಸುವುದರಲ್ಲಿ ನಂಬರ್ ಒನ್, ಜೊತೆಗೆ ಕುಸ್ತಿಪಟು. ಸರ್ಕಾರ ಬಂದ ತಕ್ಷಣ ಎರಡು ಮಹತ್ವದ ನಿರ್ಧಾರಗಳನ್ನು ಕೈಗೊಂಡರು. ಒಂದು, ಕಾನೂನು ಬಾಹಿರವಾದಂಥ ಎಲ್ಲ ಮಾಂಸದ ಅಂಗಡಿಗಳನ್ನು ಸಂಪೂರ್ಣವಾಗಿ ನಾವು ಸಂಪೂರ್ಣ ನಿಷೇಧಗೊಳಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಜೊತೆಗೆ ಲೌಡ್ ಸ್ಪೀಕರ್ಗಳನ್ನು ಸುಪ್ರೀಂ ಕೋರ್ಟ್ ಅನ್ವಯ ಇರುವ ಡೆಸಿಬಲ್ನಲ್ಲಿಯೇ ಹಾಕಬೇಕು, ಇಲ್ಲದೆ ಹೋದರೆ ಎಲ್ಲವನ್ನ ಸೀಸ್ ಮಾಡಲಾಗತ್ತೆ, ಅದಕ್ಕೋಸ್ಕರ ಸ್ಕ್ವಾಡ್ಗಳನ್ನು ಮಾಡಲಾಗಿದೆ ಎಲ್ಲ ಜಿಲ್ಲೆಗಳಲ್ಲಿ ಅನ್ನುವಂಥ ಮೊದಲನೇ ಆರ್ಡರೇ ಮಾಡಿದರು. ಮಧ್ಯಪ್ರದೇಶದಲ್ಲಿ ಅಧಿಕಾರ ಸ್ವೀಕರಿಸಿದ ತಕ್ಷಣ ಮಾಡಿದ ಮೊದಲನೇ ಆದೇಶ ಇದೆ. ಮೊದಲನೇದು ಲೌಡ್ ಸ್ಪೀಕರ್ ಇರೋ ಹಾಗಿಲ್ಲ, ಅದು ಜೋರಾಗಿ ಎಲ್ಲ ಕಡೆ ಕೇಳಿಸೋ ಹಾಗಿಲ್ಲ. ಎರಡನೇದು, ಮಾಂಸದ ಅಂಗಡಿಯನ್ನು ಓಪನ್ ಆಗಿ ಎಲ್ಲ ಕಡೆ ಇಡೋ ಹಾಗಿಲ್ಲ, ದೇವಸ್ಥಾನದ ಬೀದಿಗಳಲ್ಲಿ ಮಾಂಸದ ಅಂಗಡಿ ಇಡೋ ಹಾಗಿಲ್ಲ. ಇಂಥ ಎರಡು ಮಹತ್ವದ ನಿರ್ಧಾರಗಳನ್ನು ಈತ ಕೈಗೊಂಡಿದ್ರು. ಈಗ ಆಗಿರುವ ಬೆಳವಣಿಗೆ ಏನು ಅಂತ ಹೇಳ್ತೀನಿ. ಇಲ್ಲಿ ಮಧ್ಯಪ್ರದೇಶದಲ್ಲಿ ಡಿಸೆಂಬರ್ ಐದನೇ ತಾರೀಕು ಯಾವಾಗ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಆ ಸಂದರ್ಭದಲ್ಲಿ ಅಲ್ಲಿಯ ಮಂಡಳ ಪ್ರಧಾನ ಕಾರ್ಯದರ್ಶಿ DevendrasinghThakur ಎನ್ನುವನು ವಿಜಯ ಯಾತ್ರೆಯನ್ನು ಕೈಗೊಂಡಿರ್ತಾರೆ ತಮ್ಮ ಕಾರ್ಯಕರ್ತರ ಜೊತೆ. ಆ ಸಂದರ್ಭದಲ್ಲಿ ಇವರ ವಿಜಯವನ್ನು ನೋಡಿ ಹತಾಶಗೊಂಡಂತ ಒಂದಿಷ್ಟು ಪುಡಿ ರೌಡಿಗಳು ಇವರ ಮೇಲೆ ಕತ್ತಿಯನ್ನು ಝಳಪಿಸಲಿಕ್ಕೆ ಶುರು ಮಾಡ್ತಾರೆ ದೇವೇಂದ್ರ ಸಿಂಗ್ ಠಾಕೂರ್ ಮೇಲೆ. ದೇವೇಂದ್ರ ಸಿಂಗ್ ಠಾಕೂರ್ನ ಕತ್ತನ್ನು ಕೊಯ್ಲಿಕ್ಕೆ ಕತ್ತಿಯನ್ನು ತೆಗೆದುಕೊಂಡು ಬರ್ತಾನೆ ಫಾರೂಕ್ ಅಲಿಯಾಸ್ ಮಿನಿ. ಈ ಫಾರೂಕ್ ಅಲಿಯಾಸ್ ಮಿನಿ ಎರಡ್ ಸಾವಿರದ ಹದಿನಾರರಿಂದ ತಲೆನೋವಾಗಿದ್ದಂಥ ಮನುಷ್ಯ. ಈತನ ಮೇಲೆ ಹದಿನೈದು ಕ್ರಿಮಿನಲ್ ಮೊಕದ್ದಮೆಗಳಿದ್ದಾವೆ, ಬಹಳಷ್ಟು ಎಲ್ಲ ಜೈಲಿಗೆ ಹೋಗಿ ಬಂದಿದ್ದಾನೆ. ಈ ಬಾರಿ ದೇವೇಂದ್ರ ಸಿಂಗ್ ಠಾಕೂರ್ನ ಕತ್ತಿಯನ್ನು ಸೀಳ ಕತ್ತನ್ನು ಸೀಳಲಿಕ್ಕೆ ಬಂದಿದ್ದ. ಜೊತೆಗೆ ಈತನ ಜೊತೆ ನಾಲ್ಕು ಜನ ಇದ್ರು. ಒಬ್ಬನ ಹೆಸರು ಅಸ್ಲಂ ಅಂತ, ಇನ್ನೊಬ್ಬ ಶಾರೂಖ್, ಮತ್ತೊಬ್ಬ ಬಿಲಾಲ್, ಇನ್ನೊಬ್ಬ ಸಮೀರ್. ಈ ಐದು ಜನ ಸೇರಿ ಇವರನ್ನು ಮುಗಿಸಬೇಕು ಅಂತ ನೋಡ್ತಾರೆ. ಅವಾಗ ಕೈ ಅಡ್ಡ ಹಿಡಿತಾನೆ ದೇವೇಂದ್ರ ಸಿಂಗ್ ಠಾಕೂರ್. ಯಾವಾಗ ಕೈ ಅಡ್ಡ ಹಿಡಿತಾನೆ ಕೈಯನ್ನು ಕತ್ತರಿಸ್ಬಿಡ್ತಾರೆ. ಕೈಯನ್ನು ಕತ್ತರಿಸಿದ ತಕ್ಷಣ ರಕ್ತ ಇನ್ನಿಲ್ಲದ ಹಾಗೆ ಹರಿಯಲಿಕ್ಕೆ ಶುರುವಾಗತ್ತೆ. ಅವ್ರನ್ನ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗತ್ತೆ. ಈ ನಾಲ್ಕು ಐದು ಜನ ಅಲ್ಲಿಂದ ಪರಾರಿಯಾಗ್ಬಿಡ್ತಾರೆ ಜಾಗದಿಂದ.
HabibgunjPolice ಪ್ರದೇಶದಲ್ಲಿ ನಡೆದಂಥ ಘಟನೆ ಇದು. ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಕೈಲಾಶ್ ವಿಜಯವರ್ಗೀಯ ಮುಂತಾದ ಮುಖಂಡರು ಬಂದು ಇವ್ರು ನೋಡ್ತಾರೆ, ಇವರ ಪರಿಸ್ಥಿತಿಯನ್ನು ನೋಡ್ತಾರೆ. ಹೀಗಾಗಿ ಇವ್ರ ಮೇಲೆ ಕೇಸ್ ಹಾಕಲಾಗತ್ತೆ. HabibgunjPolice ಸ್ಟೇಷನ್ನಲ್ಲಿರುವಂಥ ಇನ್ಸ್ಪೆಕ್ಟರ್ ManishrajSinghBhadoria ಅಂತ ಅಲ್ಲಿ ಸ್ಟೇಷನ್ ಇನ್ಚಾರ್ಜ್, ಅವರು ಇವ್ರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ಗಳನ್ನು ಹಾಕ್ತಾರೆ. ಮುಖ್ಯ ಆರೋಪಿಯನ್ನಾಗಿ ಈ ಫಾರೂಕ್ನನ್ನು ಮಾಡಲಾಗುತ್ತೆ, ಫಾರೂಕ್ ಅಲಿಯಾಸ್ ಮಿನಿಯನ್ನ. ಪ್ರಶ್ನೆ ಇರುವುದು ಅದಲ್ಲ, ಇವ್ರ ಮೇಲೆ ಕೇಸ್ ಹಾಕಿದ್ದಲ್ಲ. ಎಲ್ಲೇ ಕೊಲೆ ಪ್ರಕರಣ ನಡೆದಂಥ ಸಂದರ್ಭದಲ್ಲಿಯೂ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಹಾಕಿ ಹಾಕ್ತಾರೆ, ಅದು ದೊಡ್ಡ ವಿಷಯ ಅಲ್ಲ. ಅದಾದ ಮೇಲೆ ನಡೆದ ಬೆಳವಣಿಗೆಯನ್ನು ಈಗ ತಮ್ಮೆದುರಿಗೆ ಹೇಳ್ತಾ ಇರೋದು. ಯಾವಾಗ ಈ ರೀತಿಯದಾದಂಥ ಪ್ರಕರಣ ನಡೆಯುತ್ತೋ ತಕ್ಷಣ ಸರ್ಕಾರ ಕಾರ್ಯಪ್ರವೃತ್ತ ಆಗತ್ತೆ. ಕಾರ್ಯಪ್ರವೃತ್ತ ಆಗಿದ್ದೆ ಯಾರ್ಯಾರು ಈ ಕೆಲಸ ಮಾಡಿದ್ರು, ಯಾರ್ಯಾರು ರೌಡಿಗಳಿದ್ದಾರೆ, ಇವ್ರದ್ದೆಲ್ಲ ಲಿಸ್ಟನ್ನು ತೆಗೆಯಲಾಗತ್ತೆ. ಇವರ ಮನೆಗಳೆಲ್ಲಿದ್ದಾವೆ ಅಂತ ಹುಡುಕಲಾಗತ್ತೆ. ಇವ್ರ ಮನೆಗಳೆಲ್ಲ ಜನತಾ ಕಾಲನಿನಲ್ಲಿ ಇರ್ತವೆ. ಇಷ್ಟು ಮನೆಗಳನ್ನು ಕಾನೂನು ಬಾಹಿರವಾಗಿ ಇವ್ರು ಕಟ್ಕೊಂಡಿರ್ತಾರೆ. ಇವ್ರನ್ನ ಯಾರು ಹೇಳೋರಲ್ಲ, ಕೇಳೋರು, ಯಾಕಂದ್ರೆ ಇವರೆಲ್ಲ ರೌಡಿಗಳು, ರೌಡಿ ಶೀಟ್ರಲ್ಲಿ ಹೆಸರಿರೋರು. ತಕ್ಷಣ ಅಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಅಲ್ಲಿ ಪೊಲೀಸರು ಇವರ ಮನೆಗಳನ್ನು ಬುಲ್ಡೋಸರ್ ಹಚ್ಚಿ ನೆಲಸಮ ಮಾಡಲಾಗತ್ತೆ. ಒಂದು ಅಧ್ಯಾಯ ಈ ರೀತಿಯಾಗಿ ಶುರುವಾಗಿ ಪರ್ಯವಸಾನಗೊಳ್ಳುತ್ತೆ ರೌಡಿಸಮ್ದು ಮಧ್ಯಪ್ರದೇಶದಲ್ಲಿ. ಇದು ನಾಂದಿ, ಇದು ಮುನ್ನುಡಿ, ಇದು ಶ್ರೀಕಾರ. ಇಲ್ಲಿಂದ ಕತೆ ಶುರು. ಇನ್ನ ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನಂದ್ರೆ, ಯಾವ ಆರ್ಡರ್ ಮಾಡಿದ್ರು ಈ MohanYadav, ಯಾರೋ ಮಾಂಸದ ಅಂಗಡಿಗಳನ್ನು, ಮೀನು ಮಾರಾಟವನ್ನು ಬಹಿರಂಗವಾಗಿ ಮಾಡುವ ಹಾಗಿಲ್ಲ ಮತ್ತು ಕಾನೂನು ಬಾಹಿರವಾಗಿ ಮಾಡುವ ಹಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಅನುಗುಣವಾಗಿ ತಕ್ಷಣ ಅಲ್ಲಿಯ RadheshyamMandloi ಅಂತೇಳಿ ಅಲ್ಲಿಯ additional commissioner of municipal corporation Ujjain ಅವ್ರು ಹೋಗಿ ಎಲ್ಲೆಲ್ಲಿ ಈ ರೀತಿಯಾದ ಅಂಗಡಿಗಳಿದಾವೋ ಅವನ್ನೆಲ್ಲ ತಕ್ಷಣದಲ್ಲಿ ನೆಲಸಮ ಮಾಡುವ ಕೆಲಸವನ್ನು ಮಾಡ್ತಾರೆ. ಅವು ಕೂಡ ಕಾನೂನು ಬಾಹಿರವಾಗಿ ಕಟ್ಕೊಂಡಂಥ ಅಂಗಡಿಗಳಾಗಿರ್ತವೆ. ಹತ್ತು ಅಂಗಡಿಗಳನ್ನು ಒಂದೇ ದಿನ ನೆಲಸಮ ಮಾಡಿದ್ದಾರೆ. ಅಲ್ಲಿಗೆ ಯೋಗಿ ಆದಿತ್ಯನಾಥ್ ಮತ್ತು ಯಾವ ನಮ್ಮ ಹಿಮಂತ ಬಿಸ್ವ ಶರ್ಮಾ ಇದ್ದಾರಲ್ಲೋ ಅದಕ್ಕಿಂತ ವೇಗವಾಗಿ, ಅದಕ್ಕಿಂತ ಕ್ಷಿಪ್ರವಾಗಿ, ಅದಕ್ಕಿಂತ ದಾರ್ಷ್ಟ್ಯವನ್ನು ಮೆರೆಯುವಂಥ ಕೆಲಸವನ್ನು MohanYadav ಮಾಡಿದ್ದಾರೆ. ಈತ ಪಕ್ಕಾ ಆರ್ ಎಸ್ ಎಸ್ನ ಕಾರ್ಯಕರ್ತ, ಮೂರು ಬಾರಿ ಸ ಶಾಸಕನಾದಂಥ ಮನುಷ್ಯ, ಅತ್ಯಂತ ನಿಷ್ಠನಾದಂಥ ಮನುಷ್ಯ, ಭಾರತೀಯ ಜನತಾ ಪಕ್ಷಕ್ಕೆ ಹಿಂದೂ ಧರ್ಮದ ಹರಿಕಾರ ಈತ. ಈತ ಅಧಿಕಾರ ತೆಗೆದುಕೊಂಡ ತಕ್ಷಣ ಹೇಳಿದ್ದು ಹಿಂದೂಗಳ ರಕ್ಷಣೆಯನ್ನು ಮಾಡುವುದು ನನ್ನ ಕರ್ತವ್ಯ ಅಂತ ಬಹಿರಂಗವಾಗಿ ಹೇಳಿದ್ದಾರೆ. ಅದರ ಪ್ರಕಾರ ಒಬ್ಬ ದೇವೇಂದ್ರ ಸಿಂಗ್ ಠಾಕೂರ್ನ ಕೈ ಕಡದಕ್ಕೆ ಅವರು ಎಲ್ಲರ ಮನೆಗಳನ್ನು ನೆಲಸಮ ಮಾಡಿದ್ದಾರೆ. ಈತನ ಮೇಲೆ ಎನ್ ಎಸ್ ಎ ಆಕ್ಟ್ ಹಾಕಿ ಕೇಸ್ ಹಾಕಿದ್ದಾರೆ ಫಾರೂಕ್ ಮೇಲೆ. ಅಲ್ಲಿಗೆ ರೌಡಿಗಳು ಗಡಗಡ ನಡಗಲಿಕ್ಕೆ ಮಧ್ಯಪ್ರದೇಶದಲ್ಲಿ ಶುರುವಾಗಿದೆ. ಇನ್ನು ಮುಂದೆ ಮಧ್ಯಪ್ರದೇಶದ ಕತೆಗಳು ಹೇಗಿರ್ತವೆ ಅಂತ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡ್ಕೊಳ್ಳಿ. ತುಂಬ ಸಂತೋಷದ ವಿಷಯ ಅನಿಸಿದ್ರಿಂದ ತಮ್ಮೆದುರಿಗೆ ತಕ್ಷಣದಲ್ಲಿ ಇದನ್ನು ಹಂಚಿಕೊಳ್ಳುವಂಥ ಮನಸ್ಸಾಯಿತು. ದಯವಿಟ್ಟು ಈ ಸಂಚಿಕೆಯನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.